ಬಿಗ್ ಬಾಸ್ ಮನೆಗೆ ಗಿಲ್ಲಿ ಬಂದ ನಂತರ ಎಲ್ಲರ ಮನೆ ಮಾತಾಗಿದ್ದಾರೆ. ಗಿಲ್ಲಿಯವರ ಡೈಲಾಗ್ ಡೆಲಿವರಿ, ಪಂಚಿಂಗ್ ಲೈನ್ಸ್ ಇದೆಲ್ಲ ಮನಗೆದ್ದಿದೆ. ಬಿಗ್ ಬಾಸ್ ಮನೆಗೆ ಗಿಲ್ಲಿ ಬಂದ ನಂತರ ಎಲ್ಲರ ಮನೆ ಮಾತಾಗಿದ್ದಾರೆ. ಗಿಲ್ಲಿಯವರ ಹಾಸ್ಯ, ಡೈಲಾಗ್ ಡೆಲಿವರಿ, ಪಂಚಿಂಗ್ ಡೈಲಾಗ್ಗಳು ಪ್ರೇಕ್ಷಕರ ಹೃದಯ ಗೆದ್ದಿದೆ. ಇಂದೇ ಬಿಡುಗಡೆಯಾದ ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ ಕೂಡ ಅಭಿನಯಿಸಿದ್ದಾರೆ. ಯಾವ ಪಾತ್ರದಲ್ಲಿ ನಿರ್ವಹಿಸಿದ್ದಾರೆ, ಗಿಲ್ಲಿ ಪಾತ್ರ ಏನು ನೀವೇ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯ ಡೈಲಾಗ್ಗಳು, ಜೋಕ್ಸ್, ಅವರ ತಮಾಷೆ ಎಲ್ಲವೂ ಜನರನ್ನ ಫಿದಾ ಮಾಡ್ತಿದೆ. ಅವರು ಮೊದಲೇ ಕೆಲವು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ರು. ಬಿಗ್ ಬಾಸ್ ಗಿಲ್ಲಿಯನ್ನ ಸಂಪೂರ್ಣವಾಗಿ ಮಿಂಚಿಸಿದೆ. ಈಗ ಗಿಲ್ಲಿಗೆ ಪ್ರತ್ಯೇಕ ಫ್ಯಾನ್ ಬೇಸ್ ನಿರ್ಮಾಣವಾಗಿದ್ದು, ಈ ಹೈಪ್ ಮಧ್ಯೆ ಬಂದಿರುವ ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ಒಂದು ಪ್ರಮುಖ ಕಾಮಿಡಿ ಟ್ರ್ಯಾಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿಯವರದ್ದು ಚಿಕ್ಕ ಪಾತ್ರವಾದರೂ ಅದನ್ನ ನಿರ್ದೇಶಕ ಪ್ರಕಾಶ್ ಅವರೇ ವಿಶಿಷ್ಟವಾಗಿ ಬಳಸಿಕೊಂಡಿದ್ದಾರೆ. ಕಥೆ ಮಧ್ಯೆ ಉಂಟಾಗುವ ಗಂಭೀರ ಕ್ಷಣಗಳಿಗೆ ಹಾಸ್ಯದ ರಿಲೀಫ್ ನೀಡಲು ಗಿಲ್ಲಿಯನ್ನ ಅಚ್ಚುಕಟ್ಟಾಗಿ ಸೆಟ್ ಮಾಡಿದ್ದಾರೆ. ಪಾತ್ರ ಕೇವಲ ಕೆಲವು ನಿಮಿಷಗಳಿಷ್ಟಿದ್ರೂ ಗಿಲ್ಲಿ ತಮ್ಮ ಹಾಸ್ಯದಿಂದ ಪ್ರೇಕ್ಷಕರನ್ನ ನಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ಕುಡುಕನ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಕಂಡದ್ದನ್ನೇ ತಪ್ಪಾಗಿ ಅರ್ಥೈಸಿಕೊಳ್ಳುವ, ಗಾಬರಿಯಾಗುವ, ಗೊಂದಲದಲ್ಲಿರುವ ವ್ಯಕ್ತಿ. ಅವರ ಡೈಲಾಗ್ಗಳು, ಮುಖಭಾವಗಳು, ನೈಸರ್ಗಿಕ ಕಾಮಿಡಿ ಎಲ್ಲವೂ ಪ್ರೇಕ್ಷಕರಲ್ಲಿ ನಗು ಹುಟ್ಟಿಸುತ್ತದೆ. ದರ್ಶನ್ ಅವರ ಮುಖ್ಯ ಕಥಾ ಹಂದರಕ್ಕೆ ಯಾವುದೇ ನೇರ ಸಂಬಂಧ ಇಲ್ಲದಿದ್ರೂ ಗಿಲ್ಲಿಯ ಕಾಮಿಡಿ ಲೈಟ್ ಮೂಮೆಂಟ್ ಆಗಿ ಪ್ರೇಕ್ಷಕರ ಮನ ಗೆಲ್ತಿದೆ. ಗಿಲ್ಲಿಯ ಜೊತೆ ಇನ್ನು ಕೆಲ ಕಾಮಿಡಿ ಪಾತ್ರಗಳು ಸಿನಿಮಾದಲ್ಲಿದೆ. ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ಸ್ಗಳನ್ನ ಕೆಲ ಸನ್ನಿವೇಶಗಳಲ್ಲಿ ಬಳಸಿಕೊಂಡಿರುವ ನಿರ್ದೇಶಕ ಪ್ರಕಾಶ್ ಆಕ್ಷನ್ ಸಿನಿಮಾದ ಹಾಗೆಯೇ ಹಾಸ್ಯದ ಮಿಶ್ರಣ ಮಾಡಿದ್ದು ಅದು ತಕ್ಕ ಮಟ್ಟಿಗೆ ಕೆಲಸ ಮಾಡ್ತಿದೆ. ಈ ನಡುವೆ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಗಮನ ಸೆಳೆತಿದ್ದಾರೆ. ಈಗಾಗಲೇ ಫಿನಾಲೆ ಕಂಟೆಸ್ಟೆಂಟ್ ಎನಿಸಿಕೊಂಡಿದ್ದು ಕೂಡಲೇ ವಿಜೇತರ ಪಟ್ಟಿಗೂ ಚರ್ಚೆ ನಡೀತಾ ಇದೆ. ಗಿಲ್ಲಿಯ ಕಲೆಯನ್ನ ಸ್ವತಃ ಕಿಚ್ಚ ಸುದೀಪ್ ಕೂಡ ಮೆಚ್ಚಿಕೊಂಡು, ನೀವು ಒಳ್ಳೆಯ ಕಲಾವಿದ, ಅದಕ್ಕಾಗಿಯೇ ಬಿಗ್ ಬಾಸ್ಗೆ ಆಯ್ಕೆ ಮಾಡಿದ್ದೇವೆ ಎಂದು ಹೇಳಿದ್ದಾರೆ. ಈಗ ಡೆವಿಲ್ ಸಿನಿಮಾದಲ್ಲಿಯೂ ಅದೇ ಪ್ರತಿಭೆಯನ್ನ ಬಹಿರಂಗಪಡಿಸಿದ್ದಾರೆ. ಒಟ್ನಲ್ಲಿ ಗಿಲ್ಲಿ ತಮ್ಮ ಚಿಕ್ಕ ಪಾತ್ರದಲ್ಲಿ ದೊಡ್ಡ ರೀತಿ ನಗು ತಂದಿದ್ದಾರೆ. ಬಿಗ್ ಬಾಸ್ ಹೈಪ್, ಡೆವಿಲ್ ಸಿನಿಮಾದ ಕ್ರೇಜ್ ಗಿಲ್ಲಿ ನಟನನ್ನ ಮತ್ತಷ್ಟು ಫೇಮಸ್ ಮಾಡ್ತಿದೆ.